ನೀನು ಈಗ ನಾನೇ ಬರ್ಬೇಕಾದೀತ.
ಅದು ಸಹ ಇಲ್ಲಲ್ಲ. ಬೇಡ, ಇಲ್ಲಿ ಎಲ್ಲರೂ ನನ್ನನ್ನೇ ಗುರುಜಿ ಅಂತ ನಂಬಿದ್ದಾರೆ. ನೀವೇನಾದ್ರೂ ಐಡಿಯಾ ಕೊಡ್ಬೋದಾ?
Hello guys, welcome back to part two ವ್ಲಾಗ್ಗೆ. ನಾವೇನು ಮೂವಿಗಂತ ಹೋಗಿದ್ವಿ, ಟೈಮ್ ನೋಡಿ ಇವಾಗ ಆಲ್ಮೋಸ್ಟ್ ಟೆನ್ ಫಿಫ್ಟಿ ಆಗಿದೆ, ಅಂದರೆ ಲೆವೆನ್ ಓ ಕ್ಲಾಕ್ ಆಗ್ತಾಯಿದೆ. ಸೊ ಇವಾಗ ನಾವು ಪ್ಲ್ಯಾನ್ ಮಾಡಿಕೊಂಡು ನೈಟ್ ಔಟ್ನ ಹೋಗ್ತಾ ಇದ್ದೀವಿ.
ಏ, ಇಲ್ಲ ಇಲ್ಲ, ನೀವು ತಿನ್ನು, ನಮ್ದಾಗಿದೆ.
ಏಯ್, ನಂದ ಇಲ್ವೋ ಕಣೋ.
ನಾವು ಇದಕ್ಕೆ ಹೋಗಿದ್ವು, ಮೂವಿಗೆ ಹೋಗಿ ಬಂದು ಮನೇಲೆ ಊಟ ಮಾಡಿದ್ವಿ.
ಅದಕ್ಕೆ ಸೈಟ್ಸ್ ತಂದಿದ್ದು.
ಇಲ್ಲ, ತಿನ್ನು ತಿನ್ನು.
ಹೋದಿನ ಐವತ್ತೊಂದು ರೂಪಾಯಿ ಡೊನೇಷನ್ ಮಾಡಿದೆ ನಮ್ಮ ಮೂವಿಗೆ.
ದರಿದ್ರದವನೇ, ಕುಚ್ ಹೋಗೋದು. ಇಲ್ಲಿ ರೋಡ್ ಇಲ್ವೋ ನಾಯಿ?
ಅದು ನಿಂಗೆ ಹೇಳಿ ನೋಡಿಲ್ಲ ಕಣೋ.
ಇಲ್ಲಿ ಕೂತ್ಕೊಂಡ್ಬಿಟ್ಟು ಯಾವ್ದೋ ಹುಡುಗಿ ಹೋಗ್ತಿದ್ರೆ ಜೋರಾಗಿ ಹಾರನ್ ಹೊಡಿಯೋದು.
ಲೇ, ನಾನಲ್ಲ ಸೀನಾ.
ನೀನು ಟೂ ವೀಲರ್ ಅಲ್ಲಿ ಮಾಡ್ತಿದ್ದೆ, ಅವನು ಮಾಡ್ತಿದ್ದ. ಬರ್ತಾರೆ, ನಾನು ಇಳ್ದು ಓಡೋಗ್ತೀನಿ ಅಲ್ಲ.
ಏ ನನ್ನ ನಮ್ಮ ಬಾಸ್ಕೋದು, ನಮ್ಮ ಬಾಸ್ಕೋದು.
ನನ್ನ ಮಗನೇ, ಅಲ್ಲೆಲ್ಲಿ ವಿಲ್ಸನ್ ಗಾರ್ಡನ್ ಅಲ್ಲೇ ಮಚ್ಚೆತ್ಕೊಂಡ್ ಬಂದಿದ್ರು ನಿಮ್ಮ ಅಜ್ಜಿಗೆ.
ಯಾರಿಗೆ?
ರೀ ಏನು
ಕಬೂಲ್ ಕಬೂಲೆ ಕಬೂಲೆ ಅಂತ ಆಯ್ತಲ್ಲ, B B B B B B B ಅವನಿಗೆ
ಯಾಕೋ
ಸುಮ್ಮನಿರೋ
ಬಾರಿ ಕೇಳಿಸ್ಬಿಡೋ ಹಂಗೆ.
ನಾ ನೀನ್ ಕಿಟಕಿ ತೆಗ್ದಿಲ್ಲ, ನಾನು ತೆಗ್ದಿದ್ದೀನಿ.
ಕಿವಿ
ಸಾಯಿ ನನ್ ಮಗನೇ.
ಉನ್ಯಾ ಬೋಲಾ ಸೋ ಮೇ ನೈ
उन्हें बोलो सो मालूम है उन्होंने क्या बोलो सो दबा के बैठ.
ಮೇ ಕ್ಯಾ ಬೋಲಾ. ಒಬ್ರು ಆರ್ನೂರು ರೂಪಾಯಿ ಗುರು ಎಂಟ್ರೆನ್ಸ್ ಇದು.
ಹೌದು,
ನಾನು ಸ್ನೇಹ ಇಲ್ಲಿವರೆಗೂ ಬಂದು ಊಟ ಹಾಕೊಂಡ್ ಬಂದಿದೀವಿ.
ನಾವು ಎಷ್ಟು ಹೋಗಿ ಒಳಗಡೆ ಹೋಗಿ ನೀನು.
ಯಾರು?
ನಾವು ಅದು ಪ್ರೈಸ್ ಕೇಳ್ಕೊಂಡ್ರೆ
ಹಾಂ, ಫೋಟೋ ತಗೊಂಡು ಎಲ್ಲರೂ ಇಲ್ಲಿರಪ್ಪ. ಎಸ್, ಪೊಲೀಸರು ಹಿಡಿದ್ರೆ ಬೇಡವಾ?
ಏನಿದು?
ಆಮೇಲೆ ಯಾರ್ಯಾರು ಹೋಗಿದ್ರು ಅಂತ ಕೇಳಿದ್ರೆ ಬಾ.
ಅಲ್ಲ.
ಕೋದಿನ ರಾಜ ಇಲ್ಲಿ. ಹಾ,
ನಾವು ಬರ್ತಾ ಆನ್ the way ನಮ್ಮ ಅಣ್ಣನ ಎತ್ತಾಕೊಂಡು ಬಂದಿದ್ದೀವಿ. ಯಾಕೆ ಗೊತ್ತಾ, ಇವ್ರದ್ದು birthday ಟೈಮಲ್ಲಿ ನಾವಿರಲಿಲ್ಲ. ಸೊ ನಾವು birthday celebration ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಇವ್ರಿಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದಿದ್ದೀವಿ. ಹಾಗೆ ಲೇಟ್ ಆಗಿಬಿಟ್ಟಿದೆ ಅಲ್ವಾ, ಸೊ ಹಾಗೆ ಒಂದು night out ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಊರೂರನ್ನ ತಿರುಗೋ ಥರ ನಾವಿಲ್ಲಿ ಬ್ಯಾಂಗ್ಳೂರು ಪ್ಯಾಲೇಸ್ ಹತ್ರ ಬಂದಿದ್ದೀವಿ. ನಾವು ಕೇಕ್ ಕಟ್ ಮಾಡ್ಸೋಕೆ ಕರ್ಕೊಂಡು ಹೋಗ್ತಿರೋದು ಇವ್ರಿಗೆ ಗೊತ್ತಿಲ್ಲ, ಸೊ ಅದಕ್ಕೆ ಸರ್ಪ್ರೈಸ್ ಆಗಿದೆ.
ಲೇಟ್ ಆಗಿತ್ತು ಅವಾಗ,
ಹೌದು, ಒಂದು ಗಂಟೆ
ಇಲ್ಲಿ ಬಂದು
ಒಂದೂವರೆ ಆಗಿತ್ತು ಅಷ್ಟೇ.
ಮೇಲೆ ಆಗಿತ್ತು.
ಟೀ ಕುಡ್ದಿದ್ದೀವಿ ನೈಟ್ ಎರಡು ಗಂಟೆ, ಒಂದೂವರೆ ಗಂಟೆಲೇನೋ.
ಕೋದೋನು ಹೋಗ್ಲಿ ಇರ್ಕೋದವನು.
ಕತ್ಲಲ್ಲಿ ಪ್ಯಾಲೇಸಲ್ಲಿ ಅಷ್ಟೊಂದು ಏನು ಕಾಣಿಸಿಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟಾಗಿ ಶಿವಾಜಿನಗರ್ ಬಂದಿದ್ದೀವಿ. ಒಂದು ಪಾನ್ ತಿನ್ನಬೇಕು ಅಂತ ಹೇಳಿ ಇವಾಗ ಸ್ಪೆಷಲ್ ಪಾನ್ ಮಾಡ್ತಾರೆ.
ಹಲೋ.
ಶರ್ಮನ್ ಇಳ್ದೋಗ್ಬಿಟ್ಟು ಆರ್ಡರ್ ಮಾಡಿ ಶರ್ಮನ್ ಪ್ಲೀಸ್.
ಎಲ್ಲ ಆರ್ಡರ್ ಮಾಡಬೇಕು.
ಡ್ರೈವ್ ಥ್ರೂ ಇಲ್ಲ ಅನ್ಸುತ್ತೆ.
ಇನ್ನು ಮುಂದೆ ಬಾ ಅಂದವನು.
ಮುಂದೆ ಅಂತೆ, ಮುಂದೆ ಅಂತೆ.
ಕಾನ್ಫಿಡೆಂಟ್ ಆಗಿ
ನಮ್ಮೆಲ್ಲರಿಗೂ ತಿರುಗಿ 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 ಹೊಟ್ಟೆ ಹಶ್ವಾಗ್ತಾಯಿತ್ತು. ಸೊ ಹಾಗೆ ಪಕ್ಕದಲ್ಲೇ ಮೆಗ್ಡಿ ಇತ್ತು. ಕ್ಲೋಸ್ ಆಗಿದೆಯೋ ಓಪನ್ ಆಗಿದೆಯೋ ಅಂತ ಅಂದ್ಕೊಂಡು ಡೌಟಲ್ಲೇ ಹೋದ್ವಿ. ನಮ್ಮ ಅದೃಷ್ಟಕ್ಕೆ ಓಪನ್ ಇತ್ತು. ಸೊ ಅಲ್ಲೇ ತೊಗೊಂಡು ಈ ಥರ ರೋಡ್ ಸೈಡಲ್ಲಿ ಕೂತ್ಕೊಂಡು ಬರ್ಗರು ಕಾಫಿ ಕುಡ್ಕೊಂಡು ಎಲ್ಲ ಅಲ್ಲೇ ತಿನ್ಕೊಂಡು ಬಂದ್ವಿ. ಹೇಳಿದ್ರೆ ನಾವು ಕಾಫಿ ಮಾಡ್ಕೊಡಲ್ಲ ಅಂತಿದ್ವಿ ನಿಮಗೆ. ಆ ಮನೇಲೇ ಹೇಳಿದ್ರೆ ಕಾಫಿ ಕಾಣಿಸ್ತಾ ಇಲ್ಲ ಅಲ್ಲಿ ಹೋಗಿ.
ಅದನ್ನು ವಿಡಿಯೋ ಮಾಡ್ತಾವ್ರೆ.
ಗೊತ್ತಾ, ಒಂದ್ಬಿಟ್ಟು ಬರ್ಗರ್ ತಿನ್ರಿ ಇಬ್ರು.
ಬೇಡ ನನಗೆ.
ಅದು ಮೆಕ್ಸೇವ್ ಆಫರ್ ಇತ್ತು, ಅದಕ್ಕೆ ಅದು ತೊಗೊಂಡವನು.
ಕೇಕ್ ನೋಡಿದ್ಮೇಲೆ ಅವ್ರಿಗೆ ಗೊತ್ತಾಯಿತು ಕೇಕ್ ಕಟ್ ಮಾಡ್ಸೋಕೆ ಇವ್ರನ್ನ ಕರ್ಕೊಬಂದಿದ್ದೀವಿ ಅಂತ.
ಇನ್ನೊಂದೇ birthday.
ಅಯ್ಯೋ, ಏ ಇದನ್ನೆಲ್ಲ ಯೂಟ್ಯೂಬಲ್ಲಿ ಹಾಕ್ತೀವಿ ನಾವು.
ಹ್ಞೂ, ಮತ್ತೆ ಅವ್ಳು ಬಿಟ್ಟನ ಬಿಡ್ತಾಳ.
ನಾನು ರಿಪೋರ್ಟ್ ಮಾಡ್ತೀನಿ
ಏನಂತ?
ಬಿಡು.
ಇರೋ, ಹ್ಞೂ ಇಡ್ಬಿಟ್ಟು
ಮಳೆನಾ? ಹ್ಞೂ, ಮಾಡ್ರಿ ವಿಡಿಯೋ.
ಮಾಡ್ತಾ ಇದ್ದೀನಿ.
Happy birthday to you Annaiah, happy birthday to you,
Thank you. ಚಾಕು ಕೊಡ್ರು.
ಹ್ಞೂ
belated happy birthday.
Thank you.
ಏನು ವಿಶ್ ಇದೆ?
ಲೈಟ್ ರಿಂಗ್ ಕೊಡೋದು ನನಗೆ.
ಕಟ್ ಮಾಡಿ.
ಹಾಂ, thank you.
ಎ ಸಿ ಅಂದ ಬಂದ ಅವನು.
Happy birthday.
ನಾಲ್ಕನೇ Floor ಇದು.
To you happy birthday to ಕೋದು.
ಯಾರು ಅವನು?
ನೀ ಕಟ್ ಮಾಡಕ್ ಗುರು, ಟೈಮ್ ಐತೆ. ಹೌದು, ಎಗ್ಗು ಹುಷಾರು.
ಎಗ್ಗಿಸ್ಕೊಡಪ್ಪ.
ಇಲ್ಲ, ಅವ್ನು ತಿಂದ್ರೆ ಹಾಕ್ಸ್ಕೊಂಬಂದೆ.
ಹ್ಞೂ ಅವನ.
ಅದು ಟ್ವಿಸ್ಟ್ ಅಂದ್ರೆ ಬೈ ಮಾಪಿ ಕಾ ಕಾವೋ ಬೈ.
ಹ್ಞೂ, ನಾವು ಕೇಕ್ ಕಟ್ ಮಾಡ್ಸೋಕ್ಕೆ ತುಂಬ ಟೈಮ್ ಆಗೋಗ್ಬಿಟ್ಟಿದ್ದು, ಆಲ್ಮೋಸ್ಟ್ ಟೂ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಸೊ ಶಾನು ಹಾಗೆ ನಿದ್ದೆ ಮಾಡಿದ್ದಾಳೆ. ಅವಳನ್ನ ಕಾರ್ ಒಳಗಡೆ ಮಲಗಿಸಿ ನಾವಿಲ್ಲಿ ರೋಡ್ ಸೈಡಲ್ಲೇ ಕಟ್ ಮಾಡಿಸ್ತಾ ಇದ್ದೀವಿ.
ಬೋರ್ हो गया
ಹ್ಞೂ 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 ಹ್ಞೂ
ಕೇಕ್ ಮಾಡಿ ಅವ್ರಿಗೆ ತಿನ್ಸೋದು.
ten sir ten years.
Lighter ಅಂತ ಕೊಟ್ರಪ್ಪ ಅವ್ರು ಪಾಪ,
ಯಾರಿಗೆ?
ಅವ್ರದ್ದು ಲೈಟ್ರ್ ಅದು.
ಹಾಂ ಹಾಂ, Thank you.
Okay sir, thank you.
Cake ಚೆನ್ನಾಗಿದೆ ಅಂತ ಹೇಳೋಣ.
ತಿನ್ಸೋಕೋದು ಅವನಿಗೆ.
ಎಷ್ಟು ದಿನ ತಿನ್ಸೋದು?
ಜಾಸ್ತಿ ಇಡಿ, ಅಲ್ಲಿ ನೋಡಿ ಹಿಡಿತಾನಿಲ್ಲ.
ಏ ಕೊಡ, ಬರೀ ಟೇಸ್ಟ್ ತೋರಿಸ್ತಿದ್ದಾನೆ.
ಏಯ್ ಸುಮ್ಮನೆ ನೋಡೋ ಸಾಕು, ಫೋಟೋಗೆ ಸಾಕು, ಫೋಟೋಗೆ ಸಾಕು ಮಚ್ಚಿ, ನೀನು ತಿನ್ಬೇಡ, ಸಣ್ಣಾಗ್ಬಿಟ್ಟಿದ್ಯಾ.
ನಾನೇ ತಿನ್ಬಾರ್ದು.
ಸಣ್ಣ ಅಂತೆ.
ಈ ಖುಷಿಗೆ ತಿಂದಿದ್ಯಾ ನೀನು? ಫುಲ್ ತಿನ್ನೋ ನಾಯಿ.
ಅಷ್ಟಿಷ್ಟು ನಮ್ಗೇನಿಲ್ವಾ?
ನೀನು ತೊಗೊತಾ ಇದ್ದೀನಿ ಅದಕ್ಕೆ.
ಹ್ಞೂ
ಏಯ್ ತಗೊಳ್ಳೋ.
ಅವ್ರು ಕೊಟ್ಟಿದ್ದ. Full enjoy.
ತಗೊಂಬ.
ಯಾವ್ದು ಬೇಕಣ್ಣ? ದೊಡ್ಡದು ಸಣ್ಣ?
ನಾನು ಕೇಕೆ ಜಾಸ್ತಿ ತಿನ್ನಲ್ಲ ಅವನು, ಇವತ್ತೇ ತಿಂತಿದ್ದಾನೆ.
ಇವತ್ತು ತಿನ್ನಿ. Happy birthday belated.
Thank you.
ಹ್ಞೂ, ನಿನ್ನ ಮಗಳು ಬಲೆ ರುಚಿ, ನಿದ್ದೆಲೆ ತಿಂತಾಳೆ.
ಹಾಂ, ಏ ಬಿದ್ದು.
ಹ್ಞೂ ಕೋದು ಮಾಮ ತಿನ್ಸಕ್ಕೆ ಬಂದಳು. ಕೋಜು ಮಾಮ
ನೀನು ಮಾಡಿದ ಒಂದಳ
ಎತ್ಕೊಂಬ ವರ್ಷ ಅವನು ತಿನ್ನಿಸ್ಲಿ.
ಎದ್ಲ.
ನೋಡು, ನಿದ್ದೆಲೆ ತಿಂತಾಳೆ ಇವಳು ನಿಜಾನೇ ಮಗಳಂದ್ರೆ.
ಶನು ಮಾಮಂಗೆ ತಿನ್ಸಲ್ಲ. ಬಂದನೋ ಬಂದನೋ ಮಾಮ ಬಂದನೋ. ಮೇಡಮ್ ಬನ್ನಿ ಬನ್ನಿ, ಕೇಕ್ ತಿನ್ನೋಳಿ. ಕೇಕ್
ಅದು ಬಂದಾಗಿಂದ ಎದ್ದಿಲ್ಲಲ್ಲ ಅವಳು.
ನೋಡಮ್ಮ ಅಮ್ಮ
ಅವ್ರ ಬಾಯಿಗೆ
ನಾನು ಬಾಯಿಗೆ ಇಟ್ಟೆ ಅದಕ್ಕೆ.
ಬಾಯ್ಲಿ ಬೇಬಿ.
ಶನು ಮಾಮ ಮಾಮ ಕೇಕ್ ತಿನ್ಸಮ್ಮ.
ನೋಡಿ ಇಲ್ಲ ನಿದ್ದೆ.
ಶನು ಹೇಳು ಮಾಮ ಕೇಕು ಕೇಕ್
ಜನ ಹ್ಯಾಪಿ birthday ನೋ ಇವಾಗ ನೋಡ್ತಾಳೆ ಯಾರಿದು ಬಾಹುಬಲಿ ಅಂತ.
ಕೇಕ್ ಆ ಮಾಡು,
ತಿಂತೀಯ
ತಿಂತಿಪ್ಪ ಯಾರದು
ಹ್ಞೂ ಮಾಡು, ಹ್ಞೂ ಅನ್ನು.
ಚೂರು?
ಹಿಂಗಂತವಳೆ. ಓ ಯಾರಮ್ಮ ನಿದ್ದೆಲಿದ್ದಾಳೆ.
ಅವಳು ನಿದ್ದೆ ಕಣ್ಣಲ್ಲಿದ್ದಾಳೆ ಪಾಪ. ತಿನ್ಬಿಟ್ಟು ಎಷ್ಟೊಂದೇನು ಮಾಡೋದೀಗ.
ಹಾಂ, ಇದು ಚೂ ಚೂಗೆ ಸಾನುಗೆ. ಏ ಬ್ಯಾಗ್ ಕೊಟ್ಟಿದ್ದೀನಿ ತೊಗೊಂಡೋಗು.
ಹ್ಮ್ ತಗೊಂಡೋಗಿ ಮನೆಗೆ. ಮನೆಗೆ ತಗೊಂಡೋಗಿ ಅಮ್ಮಂಗೆ ಕೊಡಿ, ಮಕ್ಳು ಬರ್ತಾರೆ ನಾಳೆ.
ಫ್ರಿಜ್ಜಿಗೆಲ್ಲ ಫ್ರಿಜ್.
ಆಡಿದ್ದು ಬಾಬಾ ಒಬ್ಬರೇ ಚೆನ್ನಾಗಿ ಹಾಕೋರಂತೆ. ಶನು ಯಾರಮ್ಮ ಇದು? ಇವಳು ಯಾರು? ಇವಳು ಯಾರು?
ನೀನ್ ಯಾರ ಮಗಳು ಶನು?
ಶಿಲ್ಪ.
ನೀನ್ ಯಾರ ಮಗಳು? ನೀನು ಯಾರ ಮಗಳು?
ಗಿಡ ಅಂತ ತೋರಿಸ್ತಾಳ್ ಕಣೆ ಅವಳು.
ಚಿಪ್ಪ ಮಗಳ? ಏ ಇದು ದಾಸವಾಳ ತಂದಿತ್ತಾನೆ.
ಹ್ಮ್ ಸರಿ ನಡೀರಿ, ಬೇಗ ಬಟ್ಟೆ ಹಾಕೊಂಡು ಹೋಗೋಣ, ಲೇಟ್ ಆಗ್ತದೆ. ಇವತ್ತು ಬಟ್ಟೆ ಮಡ್ಸಲೆ ಥೂ ಹೆಂಗಿತ್ತು ನೋಡಿ ರೂಮು. ನನ್ನ ತಂಗಿ ಬೇರೆ ಬಂದವಳೆ. ಇವಾಗ ನಾವು ಮತ್ತೆ ಮಲ್ಲೇಶ್ವರಂ ಹೋಗ್ತಾ ಇದೀವಿ. Welcome to room. ಏ ಬಟ್ಟೆ ಮಾಡ್ಚೇಲೆ, ಏ ಹೋಗಲೇ, ಹೋಗೋಣ ಬಾ, ಬೇಗ ಬಾ, ರೆಡಿ ಆಗೋಣ ಬಾ, ಲೇಟ್ ಆಗುತ್ತೆ ಬಾ, ಹೋಗೋಣ.
birthday ಮುಗಿಸ್ಕೊಂಡು ನಾವು ನೈಟ್ ಮನೆಗೆ ಬರೋದೇ ಲೈಕ್ ಟೂ ತರ್ಟಿ ತ್ರೀ ಆಗೋಗ್ಬಿಟ್ಟಿತ್ತು. ಸೊ ಮಲ್ಕೊಂಡು ಎದ್ದೇಳೋಷ್ಟೇ ಆಬ್ವಿಯಸ್ಲಿ ಲೇಟ್ ಆಗಿದೆ. ಸೊ ಬೆಳಗ್ಗೆ ಈ ಮೇಡಮು ನಮ್ಮ ಮನೆಗೆ ದರ್ಶನ ಕೊಟ್ಟಿದ್ದಾರೆ. ಸಡನ್ ಸರ್ಪ್ರೈಸ್, ಬರ್ತೀನಿ ಅಂತ ಹೇಳಿದ್ಲು, ಬಟ್ ಈ ವೀಕೆ ಬರ್ತೀನಿ ಅಂತ ಹೇಳಿರಲಿಲ್ಲ. ಸೊ ಇವಾಗ ಇವಳನ್ನ ಕರ್ಕೊಂಡು ಮಲ್ಲೇಶ್ವರಂ ಕಡೆ ಹೋಗ್ತಾ ಇದ್ದೀವಿ. ನೋಡಿ ಇದರಲ್ಲಿ ಈ ಲೈನ್ಸ್ ನಂಗೆ ತುಂಬ ಇಷ್ಟ ಆಗಿದೆ ಮೆಟ್ರೋ ಸ್ಟೇಷನಲ್ಲಿ.
ಈ ಕಡೆ ಬನ್ರಿ ಎಲ್ಲ.
ಮಕ್ಕಳೆಲ್ಲರೂ ಹಿಂಗೆ ಅನಿಸುತ್ತೆ, ಚಿಕ್ಕಿ ಬಂದುಬಿಟ್ರೆ ಅಮ್ಮನೇ ಮರ್ತೋಗ್ತಾರೆ. ನನ್ನ ಮಗಳು ಕೂಡ ಅಷ್ಟೇ, ಇವ್ರು ಚಿಕ್ಕಿ ಇದ್ದರೆ ನನ್ನ ನಾನೇ ಬೇಡ ಅಂತ ಹೇಳ್ತಾಳೆ, ಅವಳಿದ್ರೆ ಸಾಕು ಅಂತ ಅವಳಿಗೆ ಅಷ್ಟೊಂದು ಇಷ್ಟ ಅವಳಿಗೆ ಅವ್ರ ಚಿಕ್ಕಿ ಅಂದರೆ. ಇವಾಗ ಬಸ್ಸಲ್ಲಿ ಹೋದರೆ ನಮಗೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ.
ಶಾನು ಆನೆ ಆನೆ ಬಾ.
ಶಾಪಿಂಗ್ ಎಲ್ಲ ಮಾಡಿ ಇಲ್ಲೊಂದು ಕಾಫಿ ಕುಡ್ಕೊಂಡು ಸ್ಟ್ರಾಂಗಾಗಿ ಯಪ್ಪ ಶಾಪಿಂಗ್ ಮಾಡಿ ಮಾಡಿ ಓಡಾಡಿ ಸುಸ್ತಾಗ್ಬಿಟ್ಟಿದೆ. ಸೊ ಎಲ್ಲ ತೊಗೊಂಡಿದ್ದಾಯ್ತು, ಇವಾಗ ಮನೆ ಕಡೆಗೆ ಹೊರಡಬೇಕಾಗಿದೆ. ಯಪ್ಪ ನನಗಂತೂ ಸಾಕು ಸಾಕೋಗಿದೆ, ಯಾಕೋ ಗೊತ್ತಾ? ಸೊ ನಿನ್ನೆ ಕೂಡ ಮಲ್ಲೇಶ್ವರಂ ಹೋಗಿದ್ವಿ, ಇವತ್ತು ಕೂಡ ಹೋಗಿದ್ವಿ. ಹೋಗಿ ಅಲ್ಲಿ ಓಡಾಡಿ ಕಾಲು ನೋವೇ ಬಂದುಬಿಟ್ಟಿದೆ. ಸೊ ಇವಾಗ ನನ್ನ ತಂಗಿ ಮನೆಗೆ ಹೋಗ್ತಾ ಇದ್ದಾಳೆ, ತಂದಿರೋ ಎಲ್ಲ ಬಟ್ಟೆಗಳನ್ನ ಒಂದು ಕಡೆ ತುರ್ಕೋತಾ ಇದ್ದಾಳೆ ನೋಡಿ, ಬ್ಯಾಗ್ ಒಳಗಡೆ ಹೆಂಗೆ ಬೇಕೋ ಹಂಗೆ. ಸೊ ಇವಳೇನು ಗೊತ್ತಾ, ಹಿಂಗೆ ಬಂದರೆ ಹಿಂಗೆ ಹೊರ್ಟೋಗ್ಬಿಡ್ತಾಳೆ, ಹಿಂಗೆ ಬಂದು ಹಿಂಗೆ ಹೋಗೋ ಸಂಪತ್ತಿಗೆ ಏನಕ್ಕೆ ಬರಬೇಕು. ಸೊ ಇವಾಗ ಶಾನ್ವಿಕ ತುಂಬ ಆಟ ಮಾಡ್ತಾಳೆ, ಇವಳನ್ನ ಕಳ್ಸೋಕೆ ಇಷ್ಟ ಇಲ್ಲ ಅವಳಿಗೆ. ಸೊ ಎನಿವೇಸ್ ಇವಳು ಹೋಗ್ಬೇಕು ಇವಾಗ ಮನೆಗೆ.
ಆಫೀಸ್ ಇಲ್ಲ ಅಂದ್ರೆ ಇರ್ತಿದ್ಲು.
ಹಿಡ್ಕೊ ಈಗ.
ಅವಳಿಗೆ ಇಷ್ಟ ಇಲ್ಲ ಇವಾಗ ಬಿಡೋಕ್ಕೆ. ನೀನು ಹೋಗ್ಬೇಕಾದ್ರೆ ಅಳ್ತಾಳೆ ತಗೋ ಅವಳು.
ಓನಮ್ಮ, ಹ್ಞೂ ಬೇಡವಾ? ಇಲ್ಲೇ ಇರಲಾ? ಹಾಂ, ಇಲ್ಲೇ ಇರಲಾ? ಎಲ್ಲಿಗೆ? ನೆಕ್ಸ್ಟ್ ಟೈಮ್ ಬರ್ತೀನಿ. ಹ್ಞೂ ಕಿಸ್ ಮಾಡು. ಹ್ಞೂ ಹ್ಞೂ ಬಾಯ್.
ಅವಳಿಗೆ ಬಾಯ್ ಹೇಳು ಶನು, ಟಾಟಾ ಹೇಳು, ನಾಳೆ ಬರ್ತಾಳೆ.
ನಾ ಓನಮ್ಮ, ಹ್ಞೂ
ಅಯ್ಯೋ ಅಯ್ಯೋ, ನಾಳೆ ಬರ್ತಾಳೆ. ಬೇಡ ಅಂತವಳೆ,
ಬೇಡವಾ? ಹಾಂ, ಗುಂಡ ಮನೆ ಮನೆ ಮನೆ.
ಗುಂಡ ಅಂತೆ.
ನಾಳೆ ಕರ್ಕೊಂಬರ್ತೀನಿ ಆಯಿತಾ? ಬಾಯ್.
ಟಾಟಾ ಮಾಡು. ಈಗ ಅವಳು ಇರ್ತಾಳ?
ಹ್ಞೂ ಹೋಗೋಣ ಗುಂಡ, ಪಪ್ಪಿ ಕೊಡೋದಕ್ಕೆ.
ಏ, ಗುಂಡನ್ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದಾಳಪ್ಪ. ಗುಂಡನ್ ಕರ್ಕೊಂಡು ಬರ್ತಾಳೆ ವಾಪಸ್ಸು, ಸರಿನಾ? ಹಾಂ, ಬೇಗ ಕರ್ಕೊ. ಹಾಂ, ಅಲ್ಲಿದೆ ಅಲ್ಲಿದೆ, ಹೌದು. ಹುಷಾರ್ ಕಣೆ, ಬಸ್ ಸಿಕ್ಕಿದ ತಕ್ಷಣ ಫೋನ್ ಮಾಡು.
ಆಯಿತು, ಹ್ಞೂ ಬಾಯ್ ಬಾಯ್.
Bye, advance happy birthday. ಹಾಂ, ನೀನು ಇಲ್ಲೇ ಇರು, ಅವಳು ಹೋಗ್ತಾಳೆ.
ಸೊ ಗೈಸ್, ನನ್ನ ಡೇ ಹೀಗಾಗಿತ್ತು ನನ್ನ ತಂಗಿ ಜೊತೆಲಿ, ಸೂಪರಾಗಿತ್ತು. ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching.